Hey guys, welcome back to my channel. So ಇದು ನನ್ನ ಮಗಳ, ಅಂದರೆ ಕನ್ನಿಕನ ಕಿವಿ ಸುಚ್ಚೋ ದಿನ ಆಗಿರುತ್ತೆ. ತುಂಬ ದಿನದ ವೀಡಿಯೋಗಳನ್ನು ಮರ್ಜ್ ಮಾಡಿ ಒಂದೇ ವೀಡಿಯೋದಲ್ಲಿ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ 2 ದಿನದಿರ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಕಿವಿಯನ್ನು ಸುಚ್ಚಿಸಿದ್ವಿ ಕನ್ನಿಕಾಗೆ. ಒಂದೂವರೆ ತಿಂಗಳಾಗಿತ್ತು. ಮೈಥಿಲಿಗೂ ಕೂಡ, ಮೈಥಿಲಿಗೆ 22 ದಿನ ಅಷ್ಟೇ ಆಗಿತ್ತು. ಸೊ ಇಲ್ಲಿ ಶೆಟ್ರು ಕಿವಿಗೆ ಫಸ್ಟು ಮಾರ್ಕ್ ಮಾಡಿಕೊಂಡು ಸುಚ್ಚಿದ್ರು. ಒಂದನೇ ಕಿವಿಗೆ ಸುಚ್ಚೋವಾಗ ಅಷ್ಟು ಅವಳಿಗೆ ಗೊತ್ತಾಗಲಿಲ್ಲ ಅಂತ ಅನಿಸುತ್ತೆ, ನಿದ್ದೆಲಿದ್ಲು, ಅಳಲೇ ಇಲ್ಲ. ಆದರೆ ಎರಡನೇ ಕಿವಿಗೆ ಸುಚ್ಚುವಾಗ ಮಾತ್ರ ತುಂಬಾ ಅತ್ಬಿಟ್ಲು. ಸೊ ಇಲ್ಲಿ ನಾನು ಒಂದು ವಿಷಯವನ್ನು ಏನು ಶೇರ್ ಮಾಡ್ಕೋತೀನಿ ಅಂದರೆ, ನನಗೇನು ಅಂತಲೇ ಇದು ಗೊತ್ತಿಲ್ಲ. ನಾನು ಮೈಥಿಲಿ ಕಿವಿ ಸುಚ್ಚೋಕ್ಕೆ ಹೋಗುವಾಗ ಕೂಡ ಒಂದು ಅಜ್ಜಿ ಬಂದು ನಮ್ಮನ್ನು ಮಾತಾಡಿಸಿದ್ರು. ಮಗು ಯಾವ ಮಗು, ಹೆಣ್ಮಗುನ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇವತ್ತು ಕೂಡ ಒಂದು ಅಜ್ಜಿ ಬಂದು ಯಾವ ಮಗು ಇದು, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿದ್ರು. ನನಗೆ ಇದು ಒಂಥರ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಆಶೀರ್ವಾದ ಮಾಡೋದಕ್ಕೆ ದೇವ್ರ ರೂಪದಲ್ಲೇ ಯಾರಾದರೂ ಬಂದಿರ್ಬೋದಾ ಅಂತೆಲ್ಲ ಅನಿಸ್ತು. ತುಂಬ ಖುಷಿ ಆಯಿತು. ಬಟ್ ಆ ಟೈಮಲ್ಲಿ ಅದು ನನಗೆ ಏನು ಅಂತ ಗೊತ್ತಾಗಲಿಲ್ಲ. ಮನೆಗೆ ಬಂದು ಸ್ವಲ್ಪ ಯೋಚನೆ ಮಾಡೋ ತನಕ ಫ್ಲ್ಯಾಶ್ ಆಯಿತು, ಅರೆ ಮೈಥಿಲಿಗೂ ಕೂಡ ಇದೇ ಥರ ಆಗಿತ್ತಲ್ಲ ಅಂತ ಹೇಳಿ. ಸೊ ಇಲ್ಲಿ ಮನೆಗೆ ಬಂದು ಸುಮಾರು ಸಾಯಂಕಾಲ ಟೈಮು ನಾನು ಮೈಥಿಲಿ ಜೊತೆ ಹೀಗೆ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ಏನು ಮ್ಯಾಚ್ the followings ಅಂತ ಏನಾದರೂ ಮಾಡ್ತಾ ಇರ್ತೀವಿ. ಈ ಥರ ಹಣ್ಣೆಲ್ಲ ಬಿಡಿಸಿ ಅವಳಿಗೆ ಇಷ್ಟ ಆಗೋದೆಲ್ಲ ಬಿಡಿಸ್ತಾ ಇರ್ತೀನಿ ನನಗೆ ಬಂದಿದ್ದ ರೀತೀಲಿ. ಇಲ್ಲಿ ಹಣ್ಣನ್ನು ಬಿಡಿಸ್ತಾ ಇದ್ದೀನಿ, ಅವಳು ಅದನ್ನ ಮ್ಯಾಚ್ ಮಾಡ್ತಾ ಇದ್ದಾಳೆ. ಸೊ ಅವಳಿಗೂ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗುತ್ತೆ, ನನಗೂ ಟೈಮ್ ಪಾಸ್ ಆಗುತ್ತೆ, ಅವಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ದ ಹಾಗೆ ಆಗುತ್ತೆ ಅಂತ ಹೇಳಿ ಅಷ್ಟೇ. ಅವಳು ಸ್ವಲ್ಪ ಕಿಲಾಡಿ ಮಾಡೋದಾರು ತಪ್ಪತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಿಲಾಡಿ ಆಗಿಬಿಟ್ಟಿದ್ದಾಳೆ ಈಗ. ಅವಳ ಕಿಲಾಡಿತನವನ್ನು ತಪ್ಪಿಸ್ಬೇಕು ಅಂದರೆ ಕೆಲಸ ಹೇಳೋದಷ್ಟೇ ಅವಳಿಗೆ ಬಾಕಿ. ಬಟ್ ಅವಳಿಗೆ ಇಂತಿಂಥ ಟೈಮಿಗೆ ಇದೇ ಕೆಲಸ ಅಂತೆಲ್ಲ ಗೊತ್ತಿರುತ್ತೆ. ಹಾಸಿಗೆ ಮಾಡೋ ಟೈಮಲ್ಲಿ ಹಾಸಿಗೆ ಬಿಚ್ತಾಳೆ, ಈ ಥರ. ರಾತ್ರಿ ಹೊತ್ತು ಸ್ವಲ್ಪ ನನ್ನನ್ನು ಬಿಟ್ಟಿರೋದಿಲ್ಲ, ನನ್ನ ಜೊತೆ ತುಂಬ ಇರ್ತಾಳೆ. ಹಗಲೆಲ್ಲ ಅಪ್ಪ ಅಮ್ಮನ ಜೊತೆ ಇದ್ದರೂ ಕೂಡ ರಾತ್ರಿ ಮಾತ್ರ ಬಿಟ್ಟಿರೋದೇ ಇಲ್ಲ. ನಾನು ಕನ್ನಿಕಾ ಎಲ್ಲಿರ್ತೀವೋ ಅಲ್ಲೇ ಇರ್ತಾಳೆ. ನಿದ್ದೆ ಬರೋ ಟೈಮಿಗೆ ಮಾತ್ರ ಎಲ್ಲಿದ್ದರೂ ಓಡಿ ನನ್ನ ಹತ್ರನೇ ಬರ್ತಾಳೆ. ಸೊ ಇದೇ ರೀತಿ ಅವ್ರ ಜೊತೆನೂ ಆಟ ಆಡ್ತಾ ಇರ್ತಾಳೆ, ನನ್ನ ಜೊತೆನೂ ಆಟ ಆಡ್ತಾ ಇರ್ತಾಳೆ. ಅವಳಿಗೆ ಮೈಥಿಲಿಗೆ ನಿದ್ದೆ ಬರೋ ಟೈಮು 11, 11:30 ಆಗುತ್ತೆ. ಸೊ ಆವಾಗ ನಾನು ಮೈಥಿಲಿನ ಮಲಗಿಸ್ತೀನಿ. ಆ ಟೈಮಲ್ಲಿ ನಮ್ಮ ಮನೆಯವರು ಕನ್ನಿಕನ್ನ ಮಲಗಿಸೋದಕ್ಕೆ ಟ್ರೈ ಮಾಡ್ತಾರೆ. ಕನ್ನಿಕಾ ಅಂತೂ ಮಲಗೋದೇ ಇಲ್ಲ ಅಂತ ಹೇಳ್ಬೋದು. ಮಕ್ಕಳು ಹಾಗೇನೆ ತಿಂಗಳ ತಿಂಗಳ ಚೇಂಜ್ ಮಾಡ್ತಾ ಇರ್ತಾರೆ ಅವ್ರ ರುಟೀನು ಕೂಡ. ಅವರಿಗೂ ಕೂಡ ಒಂದೇ ಥರ ಇದ್ದಿದ್ದು ಬೋರ್ ಆಗುತ್ತೆ ಅಲ್ವಾ. ಸೊ ಅವರದ್ದು ರುಟೀನ್ ಅವರು ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ. ಇದೇ ಥರ ನಮ್ಮ ಮಗಳು ದಿನಾ ಮಲಗ್ತಾಳೆ, ನಮ್ಮ ಮಗಳು ದಿನಾ ಮಲಗೋದಿಲ್ಲ ಅಂತೆಲ್ಲ ಹೇಳೋಕೆ ಬರೋದಿಲ್ಲ. ಸೊ ಸ್ವಲ್ಪ ದಿನ ಬೇರೆ ಬೇರೆ ಥರ. ಹಾಗೆಯೇ ಇಲ್ಲಿ ಮಾರನೇ ದಿನ ಅಂದರೆ ಮೈಥಿಲಿ ಬರ್ಡೇ ಹಿಂದಿನ ದಿನ ನಮ್ಮ ಮನೆಯಲ್ಲಿ ಒಂದು ಶ್ರಾವಣ ಮಾಸದ ಕಾರ್ಯಕ್ರಮ ಇತ್ತು.
3 ವರ್ಷದ ಹಿಂದೆ ಮೈಥಿಲಿ ಹುಟ್ಟೋ ದಿನವೇ ನನ್ನ ಅಪ್ಪನ ಮನೆಯಲ್ಲಿ ಈ ಕಾರ್ಯಕ್ರಮ ಇತ್ತು ಅಂತ ಹೇಳ್ಬೋದು. ಈ ದಿನವನ್ನು ಮರೆಯೋದಕ್ಕೇ ಆಗೋದಿಲ್ಲ. ಸಣ್ಣದಾಗಿ ಒಂದು ವಾಸ್ತು ಪೂಜೆ ಅಂತ ಮಾಡ್ತಾರೆ. ಮಾರನೇ ದಿನ 18ನೇ ತಾರೀಕಾಗಿರೋದ್ರಿಂದ ಮೈಥಿಲಿ ಬರ್ಡೇ ಕೂಡ ಇತ್ತು. ಸ್ವಲ್ಪ ಗ್ರ್ಯಾಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಮಳೆ ಎಲ್ಲ ಸ್ಟಾಪ್ ಆಗಿರೋದು ನೋಡಿ, ಹಾಗೆಯೇ ನನ್ನ ಮತ್ತು ಮೈಥಿಲಿನ ನೋಡೋಕ್ಕೆ ತುಂಬ ಜನ ಬರಬೇಕು ಅಂತ ಹೇಳ್ತಾಯಿದ್ರು. ಸೊ ಅವರನ್ನು ಇನ್ವೈಟ್ ಮಾಡಿದ್ರೆ ಮೈಥಿಲಿ ಬರ್ತಡೇನೂ ಒಂದೇ ದಿನ ಆಗುತ್ತೆ, ನನ್ನ ಕನ್ನಿಕನ ನೋಡೋದಕ್ಕೂ ಕೂಡ ಒಂದೇ ದಿನ ಆಗುತ್ತೆ ಅಂತ ಹೇಳಿ ಬರ್ಡೇನ ಸ್ವಲ್ಪ ಗ್ರ್ಯಾಂಡ್ ಅಂದರೆ ಸ್ವಲ್ಪ ಜನರನ್ನು ಕರೆದು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಸೊ ಬರ್ಡೇ ವ್ಲಾಗನ್ನು ಕೂಡ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ವೀಡಿಯೋಸ್ಗಳನ್ನು ಇವಾಗ ಮಾಡೋದು ಹೌದು, ಎಡಿಟ್ ಮಾಡೋದಕ್ಕೇ ಆಗೋದಿಲ್ಲ. ನಾನು ಮೊಬೈಲ್ ಹಿಡ್ಕೊಂಡ್ರೆ ಸಾಕು, ಮೈಥಿಲಿನೂ ಬಂದುಬಿಡ್ತಾಳೆ.
ಶ್ರವಣಾಯ ಕುರ್ಮಹೇ ತಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರವತ್ತಮರ್ಪಣಿ ಸರ್ವಸ್ಯ ಶ್ರೀ ಸರ್ವಸ್ಯ ಸರ್ವಮೇವ ತೇನಾಪ್ನೋತಿ ಸರ್ವ ಪ್ರಗತಿರೇನಸ್ಯ ಯಃ ಪರಃ ಸ ಮಹೇಶ್ವರಃ ತಸ್ಯಾಚಿತಾಯಾः मध्ये ಪರಮಾತ್ಮಾ ವ್ಯವಸ್ಥಮೇಶ್ವರಾಯ ನಮಃ.
ಮಂಗಳಂ ಬನವಾಸಿ ಮಧುಕೇಶಗೆ ಮಂಗಳಾರತಿಯ ತಂದೆತ್ತಿರರೆ.
ಸಮರ್ಪಯಾಮಿ. ದಿವ್ಯವರ್ತ್ರಮಾಯುಕ್ತಾಂ ಅಜ್ಞಾನತಿಮಿರಾಪಹಂ ಅಧಿವಕ್ತ್ಯಾಮಿ ಯಾರತ್ತಂ ದೇವೋಯಂ ಪ್ರೇಕ್ಷಿತಾ ಆಮ್ಯಾತೆ ಹೇತರ್ಮೇಡುಷ್ಟಮಸ್ತೆ ಭುವತೇರ್ನುಃ
ರೂಢಿಯೊಳಗೆ ನಲಿದಾಡಿ ಗೋಕರ್ಣದ ಕೋಡಿ ಸೋಮೇಶ್ವರ ರೂಪನಿಗೆ ಗಾದೆ ಮೆರೆವ ಕಕ್ಕೋಡವಾಸಿಗಳೆಲ್ಲ ಹಾಡಿ ಪೊಗಳಲು ಕಾಪಾಡುವಗೆ ಮಂಗಳಾರತಿಯ ತಂದೆತ್ತಿರರೆ.
ಶ್ರೀ ಉಮಾಮಹೇಶ್ವರಾಯ ನಮಃ. ನಾಲಿಕೇರಫಲಂ ಕದಲೀ ಪಕ್ವಂಚ ಸಮರ್ಪಯಾಮಿ. ನಾಗರಸೇನಲೇಪಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಪರಿತೇರ್ನೋ ಇತಿ ರಸ್ಮಾನರಕ್ತೋ ವಿಶ್ವತಃ ಅತೋ ಇಷ್ಟವಾರ್ಯಸ್ತಂದಯಿತಂ ಉಮಾಮಹೇಶ್ವರಾಯ ನಮಃ ತಾಂಬೂಲಂ ಸಮರ್ಪಯಾಮಿ.
ಪಂಚಾಮೃತ ಪ್ರಿಯ ಪಂಚವದನನಿಗೆ ಪಂಚಕ್ಷೇತ್ರದಿ ನೆಲೆಸಿರುವನಿಗೆ ಪಂಚರನ್ನದ ಮಾಯ ಪಂಚವರ್ಣದ ಚಿತ್ರ ಪಂಚಾರತಿ ಪಂಚವದನನಿಗೆ ಮಂಗಳಾರತಿಯ ತಂದೆತ್ತಿರರೆ.
ಹಿರಣ್ಯಗರ್ಭಗರ್ಭಸ್ಥಮೇ ಅನಂತಪುಣ್ಯವಾದಂ ಶಾಂತಿಂ ಕರಿಷ್ಯಾಮಿ. ಓಂ ನಮೋ ಹಿರಣ್ಯಭಾವೇ ತೇನಾನ್ಯೇನ ಶಾಂತಿಹೃದಯೇ ನಮಃ. ಶ್ರೀ ಉಮಾಮಹೇಶ್ವರಾಯ ನಮಃ ಹಿರಣ್ಯಂ ಸಮರ್ಪಯಾಮಿ. ಕೋಟಿ ಸೂರ್ಯಪ್ರಕಾಶ ಚಂದ್ರಸೂರ್ಯಾಗ್ನಿಲೋಚನ ನೀರಾಜಯಾಮಿ ದೀಪಾತ್ಮನ್ನ ಅಂತರ್ಧ್ವಾಂತಂ ನಿಷೂದಯ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲೇಕರ್ಣಾಯ ನಮೋ ಬಲವಿಕರ್ಣಾಯ ನಮೋ ಬಲಕರ್ಣಾಯ ನಮೋ ಬಲಪ್ರಮಥನಾಯ ನಮೋ ಸರ್ವಭೂತದಮನಾಯ ನಮೋ ವಾಮನಾಯ ನಮಃ.
ದಾರುಣಿಯೊಳಗೆ ಸಹ್ಯಾದ್ರಿಯ ವಾಸಗೆ ಚಾರು ತ್ರಯಂಬಕ ಭೈರವೇಶ್ವರಗೆ ಮೂರು ಗ್ರಾಮದ ಕಾಂಚಿ ಕಾಂಬಾವಲ್ಲಭನಿಗೆ ನೀಲಾಂಜನ ಲೋಕೇಶ್ವರಗೆ ಮಂಗಳಾರತಿಯ ತಂದೆತ್ತಿರರೆ.
ಶ್ರೀ ಉಮಾಮಹೇಶ್ವರಾಯ ನಮಃ ನೀರಾಜನಂ ಸಮರ್ಪಯಾಮಿ. ಅಘೋರೇಭ್ಯೋ ತದೋರೇಭ್ಯೋ ಅಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಶ್ರೀ ಉಮಾಮಹೇಶ್ವರಾಯ ನಮಃ ಪುಷ್ಪಾಂಜಲಿಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಗತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಓಂ ಸವಿತ್ರೇ ಸನ್ಮನೋ ಇತಿರಸ್ಮಾನ್ ವಿಶ್ವತಃ ಅಸೋ ಇಷ್ಟವಾರ್ಯಸ್ತಂದಯಿತಂ. ಶ್ರೀ ಉಮಾಮಹೇಶ್ವರಾಯ ನಮಃ ಪ್ರದಕ್ಷಿಣಂಸ್ಕಾರ ಸಹಿತಾನ ಪ್ರದಕ್ಷಿಣಂಸ್ಕಾರಂ ಸಮರ್ಪಯಾಮಿ. ಉತ್ತರ ಪೂಜಾಂ ಕರಿಷ್ಯೆ. ಓಂ ಭವಾಯ ದೇವಾಯ ನಮಃ.
ಮತಿ ಸಪ್ತಾಹ ಮೂಲದಶ್ವರನಿಗೆ ಸರ್ವಜ್ಞ ಗುರು ವೆಂಕಟೇಶನಿಗೆ ಮೂಲದಕ್ಷತೆಯ
ಅಕ್ಷತೆ ಭವಾಯ ದೇವಾಯ ನಮಃ, ಶರ್ವಾಯ ದೇವಾಯ ನಮಃ, ಈಶಾನ ದೇವಾಯ ನಮಃ, ಭಗವತೆ ದೇವಾಯ ನಮಃ, ರುದ್ರಾಯ ದೇವಾಯ ನಮಃ, ಉಗ್ರಾಯ ದೇವಾಯ ನಮಃ, ಭೀಮಾಯ ದೇವಾಯ ನಮಃ, ಅಜಯ ದೇವಾಯ ನಮಃ. ಭವನ್ ದೇವಂ ಸಮರ್ಪಯಾಮಿ. ಸರ್ವಂ ದೇವಂ ಸಮರ್ಪಯಾಮಿ, ಈಶಾನ್ ದೇವಂ ಸಮರ್ಪಯಾಮಿ, ವೃಷಭಂ ದೇವಂ ಸಮರ್ಪಯಾಮಿ, ರುದ್ರಂ ದೇವಂ ಸಮರ್ಪಯಾಮಿ, ದೇವಂ ಸಮರ್ಪಯಾಮಿ, ಭೀಮಂ ದೇವಂ ಸಮರ್ಪಯಾಮಿ, ಮಾತಂದೇವ ಸಮರ್ಪಯಾಮಿ ತರ್ಪಯಿತ್ವಾ ಏಕದಂತಾಯ ಭಾಸ್ಕರಾಯ ವಿದ್ಮಹೇ ಮಹಾಚತುರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್.
ನಿರ್ವಾಣ
ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸಮರ್ಪಯಾಮಿ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಇದಮರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದಮರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇದಮರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಋಣರೋಗಾದಿದಾರಿದ್ರ್ಯ ಪಾಪವಸ್ತ್ರಾಂತ್ಯ ವೈಷಮ್ಯನಷ್ಟ ಪ್ರಣಶ್ಯಂತು. ಕುಟುಂಬಸ್ಯ ಸರ್ವದಾ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಪ್ರಾರ್ಥನಾ.
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟಿ ಮಾಡಿದ್ದಾರೆ. ಅನ್ನ, ಚಿತ್ರಾನ್ನ, ಮೊಸರನ್ನ, ಪಾಯಸ, ಕೋಸುಂಬರಿ, ಉದ್ದಿನವಡೆ, ಆಮೇಲೆ ಸಾಂಬಾರು, ಸಾಸಿವೆ, ತಂಬುಳಿ, ಕೋಸುಂಬರಿ ಎಲ್ಲ ಮಾಡಿದರು. ಆದರೆ ನನಗೆ ಮಾತ್ರ ಯಾವ್ಯಾವ ಐಟಮ್ಸನ್ನು ಹಾಕ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು ಏನೇನು ಹಾಕ್ತಾರೆ ಅಂತ. ಇವಾಗ 2 ತಿಂಗಳು ಆಗಿದೆ, ಆದರೂ ಕೂಡ ಸ್ವಲ್ಪ ಪಥ್ಯನ ಮಾಡ್ತಾಯಿದ್ದೀನಿ. ತುಂಬ ಪಥ್ಯ ಏನೂ ಇಲ್ಲ. ಮೈಥಿಲಿ ಹುಟ್ಟಿದಾಗ ತುಂಬ ಪಥ್ಯ ಮಾಡಿಕೊಂಡು ಸುಮಾರು 1 ವರ್ಷ ತನಕನೂ ತುಂಬ ಪಥ್ಯನೇ ಆಗಿಬಿಟ್ಟಿತ್ತು. ಮೈಥಿಲಿಗೆ ಒಂದು ತಿಂದರೆ ಆಗೋದಿಲ್ಲ, ಒಂದು ತಿಂದರೆ ಆಗೋದಿಲ್ಲ ಅಂತ ಹೇಳಿ ತುಂಬ 1 ವರ್ಷ ತನಕನೂ ತುಂಬ ಪಥ್ಯ ಇದ್ಬಿಟ್ಟಿತ್ತು. ಸೊ ಇವಾಗ ಹಾಗಾಗೋದು ಬೇಡ ಅಂಥೇಳಿ ನಮ್ಮಮ್ಮ ಸ್ವಲ್ಪ ಸ್ವಲ್ಪ ಎಲ್ಲ ಕೊಡ್ತಾಯಿದ್ದಾರೆ. ಎಲ್ಲ ಅಂದರೆ ಎಲ್ಲನೂ ಅಲ್ಲ, ಹಸೆ ಪದಾರ್ಥದಲ್ಲಿ ತಂಬುಳಿ ಇರ್ಬೋದು ಅಥವಾ ಹಸಿ ಇರ್ಬೋದು, ಸಾಂಬಾರು ಇರ್ಬೋದು, ಅದನ್ನೆಲ್ಲ ಇವಾಗ 2 ತಿಂಗಳಾಗಿರೋದ್ರಿಂದ ಹಾಕ್ತಾಯಿದ್ದಾರೆ. ಇಲ್ಲಿ ನನಗೆ ಬೆಂಡೆಕಾಯಿ ಪಲ್ಯ, ಆಮೇಲೆ ಸಾಂಬಾರು, ತಂಬುಳಿ, ಪಾಯಸ ಇಷ್ಟನ್ನು ಹಾಕಿದರು. ಅಮ್ಮ ಇಲ್ಲಿ ಬಾಗಿನ ಅಂತ ಮೈಥಿಲಿ ಮತ್ತು ಕನ್ನಿಕಾ ಇಬ್ಬರಿಗೂ ಕೂಡ ಬಾಗಿನ ಮಾಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಕನ್ನಿಕಾ ಬೆಳಗ್ಗೆ ಪೂಜೆ ಟೈಮಲ್ಲಿ ಮಲಗಿದ್ಲು ಸ್ನಾನ ಮಾಡಿಕೊಂಡು. ಹಾಗಾಗಿ ಅವಳನ್ನು ಮತ್ತೆ ಎಬ್ಬಿಸಿ ಕೊಡೋದೆಲ್ಲ ಬೇಡ, ಮಧ್ಯಾಹ್ನ ಮೇಲೆ ಕೊಟ್ಟರಾಯ್ತು ಅಂತ ಹೇಳಿ ಹಾಗೆ ಬಿಟ್ಟಿದ್ದರು. ಇವಾಗ ಇಲ್ಲಿ ಮಧ್ಯಾಹ್ನದ ಮೇಲೆ ಕನ್ನಿಕಾ ಎದ್ದ ಮೇಲೆ ಅವಳನ್ನು ರೆಡಿ ಮಾಡಿಸಿ ಅವಳಿಗೆ ಬಾಗಿನವನ್ನು ಕೊಡ್ತಾಯಿದ್ದಾರೆ. ಇದು ಅವಳ ಫಸ್ಟ್ ಬಾಗಿನ ಅಂತ ಹೇಳ್ಬೋದು. ಮೈಥಿಲಿಗಂತೂ ತುಂಬ ಬಾಗಿನ ಆಯಿತು. ಅವಳಿಗೂ ಕೂಡ ಬಾಗಿನ ತಗೊಳ್ಳೋದು ಅಂದ್ರೇ ತುಂಬಾ ಇಷ್ಟ. ಬಾಗಿನ ಎಲ್ಲಾದರೂ ಕೊಡ್ತಾರೆ ಅಂದರೆ ತುಂಬ ಖುಷಿಯಿಂದ ಹೋಗ್ತಾಳೆ. ಹೌದಾ ಅಮ್ಮ, ಬಾಗಿನ ತಗೊಳ್ತೀನಿ ಅಂತ ಹೇಳಿ ತುಂಬ ಅಂದರೆ ತುಂಬ ಖುಷಿಯಿಂದ ಹೋಗ್ತಾಳೆ. ಸೊ ಇಲ್ಲಿ ನಾಳೆ ಮೈಥಿಲಿ ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಡೆಕೋರೇಷನ್ ಮಾಡೋಣ. ಡೆಕೋರೇಷನ್ ಸ್ವಲ್ಪ ಚೇಂಜಸ್ ಇರಲಿ, ಎಲ್ಲರೂ ಕೂಡ ಯಾವಾಗಲೂ ಒಂದೇ ಥರ ಬಲೂನು ಜಿಗಿಮಿಗಿ ಇದೇ ಮಾಡಿ ಒಂಥರ ಬೋರ್ ಅಂತ ಹೇಳ್ತಾಯಿದ್ರು ನಮ್ಮಪ್ಪ. ಸೊ ಹಾಗೆ ಇನ್ನೇನು ಮಾಡ್ತಾರೆ, ಬರೀ ಬಲೂನ್ ಅಷ್ಟೇ ಅಲ್ಲದೆ ನಾವಿನ್ನೇನು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿದ್ದಕ್ಕೆ ನಾನು ಮಾಡಿ ತೋರಿಸ್ಲಾ, ನಾನು ತುಂಬ ಚೆನ್ನಾಗಿ ಒಂದು ಡೆಕೋರೇಷನನ್ನು ಮಾಡಲಾ ಅಂತ ಹೇಳಿದರು. ಸೊ ನನಗೂ ತುಂಬ ಖುಷಿ ಆಯಿತು, ಹೋ ಯಾಕೆ ಮಾಡಬಾರ್ದು ಅಂತ ಹೇಳಿ. ಅವರೇ ಕೂಡ ಒಂದು ವನಸಿರಿ ಅಂತ ಒಂದು ಥೀಮನ್ನು ಇಟ್ಕೊಂಡು ಇಲ್ಲಿ ಡೆಕೋರೇಷನ್ನ ಮಾಡ್ತಾಯಿದ್ರು. ಇಲ್ಲಿ ಪೂರ ಡೆಕೋರೇಷನ್ ಆಗಲಿಲ್ಲ, ನಾನು ನಿಮಗೆ ತೋರಿಸ್ತಾ ಇರೋದು. ಒಂದಿಷ್ಟು ಬಾಳೆ ಗಿಡ, ಬಣ್ಣದ ಗಿಡ, ಕಾಫಿ ಗಿಡ ಅಂತ ಹೇಳಿ ನಮ್ಮ ಹಳ್ಳಿ ಕಡೆ ಏನೇನು ಚೆನ್ನಾಗಿರೋಂಥ ಗಿಡಗಳು ಸಿಗುತ್ತೋ ಅದನ್ನೆಲ್ಲ ನಮ್ಮಪ್ಪ ಚೆನ್ನಾಗಿ ಕಟ್ ಮಾಡ್ಕೊಂಡು ಬಂದರು. ನಮ್ಮ ಮನೆಯವರು ಕೂಡ ಅಪ್ಪನ ಜೊತೆ ಹೋಗಿ ಅವ್ರಿಗೆ ಹೆಲ್ಪ್ ಮಾಡಿದ್ರು. ಸೊ ಈ ಐಡಿಯಾ ಬಂದು ನಮ್ಮ ಅಪ್ಪಂದೇ ಆಗಿರುತ್ತೆ. ಹಾಗೆಯೇ ಲಾಸ್ಟಲ್ಲಿ ಹೇಳಿ ಡೆಕೋರೇಷನ್ ಹೇಗಿತ್ತು, ಐಡಿಯಾ ಹೇಗಿತ್ತು ಅಂತ ಹೇಳಿ ನಾವು ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ವಿ, ಹಾಗಾಗಬೇಕು ಹೀಗಾಗಬೇಕು ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡಿದರು. ಬಾಳೆ ದಿಂಡಿಂದ ಈ ಥರ ಪಾಟ್ ಥರ ಮಾಡಿ ಅದರಲ್ಲಿ ಇದನ್ನೆಲ್ಲ ಇಟ್ಟು ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಖುಷಿ ಆಯಿತು, ಯಾಕೆಂದರೆ ಸ್ವಲ್ಪ ಡಿಫ್ರೆಂಟಾಗಿ ಇತ್ತು ಈ ಸಲದ ಡೆಕೋರೇಷನ್ ಅಂತಲೇ ಹೇಳ್ಬೋದು. ನನಗೂ ಯಾವಾಗಲೂ ಅದೇ ಬಲೂನು ಜಿಗಿಮಿಗಿ ಎಲ್ಲ ನೋಡಿ ಸ್ವಲ್ಪ ಬೋರಾಗಿತ್ತು. ಈ ಸಲ ಸ್ವಲ್ಪ ಜಾಸ್ತಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೊರಗಡೆ ಅಂತೂ ಮಳೆ ಅಂದರೆ ಮಳೆ ನೋಡಿನೇ ಬೇಜಾರು ಬಂದೋಯ್ತು. ಸ್ವಲ್ಪ ಮಳೆ ಕಡಿಮೆ ಇದ್ದಿದ್ದರಿಂದನೇ ನಾವು ಚೆನ್ನಾಗಿ ಬರ್ಡೇನ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಈ ಥರ ಮಳೆ ಬಂದಿದ್ದು ನೋಡಿ ಸ್ವಲ್ಪ ಬೇಜಾರಾಗೋಯ್ತು. ಇನ್ನು ಬರ್ಡೇ ದಿನ ಯಾವ ಥರ ಇರುತ್ತೆ ಏನು ಅಂತ ನೋಡೋಣ. ಅದರ ವ್ಲಾಗನ್ನು ಆದರೆ ಶೇರ್ ಮಾಡ್ತೀನಿ. ಆದರೆ ಯಾವಾಗ ಬರುತ್ತೆ ಅಂತಲೇ ಗೊತ್ತಿಲ್ಲ, ಈ ವಿಡಿಯೋ ಆಗಿರ್ಬೋದು ಅಥವಾ ಬರ್ಡೇ ವ್ಲಾಗ್ ಆಗಿರ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you for watching. Bye bye.